Hello friends, ಇವತ್ತು ಒಡಿಸ್ಸಾದಲ್ಲಿ ಇನ್ನೊಂದು ಪ್ಲೇಸ್ ಎಕ್ಸ್ಪ್ಲೋರ್ ಮಾಡೋಕೆ ಹೋಗ್ತಾ ಇದ್ದೀನಿ. ಅದು ಮಾ ಬೀರಜಾ ಟೆಂಪಲ್ ಅಂತ. ನಾವಿರೋದು ಜಾಜ್ಪುರ್ ಟೌನಿಂದ ತರ್ಟಿ ಕಿಲೋಮೀಟರ್ಸ್ ಈ ಪ್ಲೇಸ್ ಇರೋದು. ಈ ದೇವಸ್ಥಾನ ಒಂದು ಪ್ರಸಿದ್ಧವಾದ ದೇವಸ್ಥಾನ ಜಾಜ್ಪುರಲ್ಲಿ. ಇಲ್ಲಿಗೆ ಬರಬೇಕು ಅಂದರೆ ನೀವು ಭುವನೇಶ್ವರಿಂದನಾದ್ರು ಬರ್ಬೋದು, ಇಲ್ಲ ಜಾಜ್ಪುರ್ ಕಡೆಯಿಂದನಾದ್ರು ಬರ್ಬೋದು. ಭುವನೇಶ್ವರಿಂದ ಅಷ್ಟೇ ರೈಲ್ವೆ ಸ್ಟೇಷನಿಂದನೂ ಕೂಡ ಬರ್ಬೋದು. ನಮ್ಮ ಹಿಂದೂ ಟೆಂಪಲ್ಗಳೇ ಹೀಗೆ ನೋಡಿ, ಎಂಟ್ರೆನ್ಸಲ್ಲಿ ಈ ಥರ ಕಾಲೆಲ್ಲ ತೊಳ್ಕೊಂಡು ಈ ಥರ ಹೋಗೋದ್ರಿಂದ ಒಂದು ಒಳ್ಳೆ ಸ್ವಚ್ಛತೆ ಕೂಡ ಕಾಪಾಡ್ಬೋದು. ಈ ಥರ ಯುನಿಕ್ಕಾಗಿ ಡಿಸೈನ್ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಇದೇ ಮೇನ್ ದೇವರು ಮಾ ಬಿರಾಜ ದೇವಿ ಅಂತ ದೇವಿ, ದುರ್ಗಾ ಮಾತೆ ರೀತಿನೇ ಇದು. ಮತ್ತು ಹನುಮಾನ್ ದೇವಸ್ಥಾನ ಕೂಡ ಇದೆ. ಹಾಗೆ ಗಣೇಶ ದೇವಸ್ಥಾನ ಕೂಡ ಇದೆ ಅಲ್ಲೇ. ಇದು ಹದಿಮೂರನೇ ಶತಮಾನದಲ್ಲಿ ಕಟ್ಟಿರೋಂಥ ದೇವಸ್ಥಾನ, ತುಂಬ ಪುರಾಣಿಕವಾದ ದೇವಸ್ಥಾನ ಇದೆ. ಎಷ್ಟು ಚೆನ್ನಾಗಿ ಕೆತ್ತನೆಗಳೆಲ್ಲ ಮಾಡಿದ್ದಾರೆ ನೋಡಿ. ನಮ್ಮ ಕಡೆಯೂ ಈ ಥರ ದೇವಸ್ಥಾನಗಳಿರುತ್ತೆ. ಹಳೆ ದೇವಸ್ಥಾನಗಳಲ್ಲಿ ಈ ಥರ ವಾಸ್ತುಶಿಲ್ಪಗಳನ್ನ ನೀವು ನೋಡ್ಬೋದು. ಇಲ್ಲಿನ ಗೋಪುರಗಳೇ ಒಂದು ಡಿಫ್ರೆಂಟ್ ಆದ ಶೇಪಲ್ಲಿರುತ್ತೆ, ನಮ್ಮ ಕಡೆ ದೇವಸ್ಥಾನಗಳ ಥರ ಅಲ್ಲ. ನೋಡಿ, ಈಶಾನೇಶ್ವರ ಮಹಾದೇವ ಅಂತ ಈ ದೇವಸ್ಥಾನ ಕೂಡ ಅಲ್ಲೇ ಇತ್ತು. ಇದಕ್ಕೂ ಕೂಡ ಪೂಜೆ ಮಾಡಿಸ್ಕೊಂಡು ನಂತರ ಇಲ್ಲಿ ನೋಡಿ ಹರಕೆ ಬನ ಅಂತ ಇದೆ. ಇಲ್ಲಿ ಯಾವುದೇ ರೀತಿ ಹರಕೆ ಎಲ್ಲ ಪರಿಪೂರ್ಣ ಆದಮೇಲೆ ಬಂದು ಹರಕೆ ತೀರಿಸ್ತಾರೆ. ಈ ದೇವಸ್ಥಾನದಲ್ಲಿ ಪೂರಿ ಜಗನ್ನಾಥನ ಒಂದು ಪುಟ್ಟ ದೇವಸ್ಥಾನ ಕೂಡ ಇದೆ, ಅದನ್ನು ಕೂಡ ಇಲ್ಲೇ ದರ್ಶನ ಮಾಡ್ಕೊಂಡ್ವಿ. ಒಡಿಸ್ಸಾಗೆ ಬಂದಾಗ ಮಿಸ್ ಮಾಡದೆ ಈ ಪ್ಲೇಸ್ನ ವಿಸಿಟ್ ಮಾಡಿ. Thank you for watching.